ಅಪ್ಪ, ಅಪ್ಪ, ಅದು ನಾನು ಒಂದು ಹುಡುಗನ ಲವ್ ಮಾಡ್ತಾ ಇದ್ದೀನಿ.
ಸರಿ, ಒಂದ್ಸಲ ಮನೆಗೆ ಕರ್ಕೊಂಡು ಬಾ.
ಅಪ್ಪ, ಅದು ಅವ್ರು 10th ಅಷ್ಟೇ ಓದಿರೋದು. ಅವರಪ್ಪ ಚಿಕ್ಕ ವಯಸ್ಸಿನಲ್ಲೇ ತೀರ್ಕೊಂಡ್ರಂತೆ, ಅದಕ್ಕೆ ಮುಂದಕ್ಕೆ ಓದೋಕ್ಕಾಗಿಲ್ಲ.
ಓದ್ನಲ್ಲೇನಿದೆ, ಇಂಟೆಲಿಜೆಂಟಾಗಿ ಒಳ್ಳೆ ಕೆಲಸ ಮಾಡ್ಕೊಂಡಿದ್ರೆ ಸಾಕು. ಬರೋ ಕೇಳು.
ಅಪ್ಪ, ಅದು ಅವ್ರಿಗೆ ಕೆಲಸ ಇಲ್ಲ, ಒಳ್ಳೆ ಕೆಲಸ ಸಿಕ್ಕಲಿ ಅಂತ ಜಾಬ್ ಹುಡುಕ್ತಾ ಇದ್ದಾರೆ.
ಪರವಾಗಿಲ್ಲ ಬಿಡಮ್ಮ, ನಾಳೆ ಹೇಗಿದ್ರು ನನ್ನ ಬಿಸ್ನೆಸ್ನ ನಾನು ಅಳಿಯಾಗೋಂತಾನೆ ನೋಡ್ಕೊಳ್ಬೇಕು.
ಅಪ್ಪ, ಅವರು ನಮ್ಮ ಕ್ಯಾಸ್ಟ್ ಅಲ್ಲ.
ಈ ಜಾತಿ ಜಾತಿ ಅಂತ ಅಂದ್ಕೊಂಡು ನಾನು ಪ್ರೀತಿಸಿದ ಹುಡುಗಿನ ಕಳ್ಕೊಂಡೆ. ನಿನ್ನ ವಿಷಯದಲ್ಲಿ ಆಗಾಗೋದಕ್ಕೆ ನಾನು ಬಿಡಲ್ಲ ಮಗಳೇ. ನಾಳೆನೇ ಬರೋದು ಕೇಳು.
ಅಪ್ಪ, ಅದು ಇನ್ನೊಂದು ವಿಷಯ.
ಏನಮ್ಮ ಅದು?
ಅದು ಅವ್ರಿಗೆ
ಏನು ಆಸ್ತಿ ಇಲ್ವಾ? ಪರವಾಗಿಲ್ಲ ಬಿಡಮ್ಮ, ನಿನಗಿಷ್ಟ ಆಗಿದಾನಲ್ಲ ಅಷ್ಟು ಸಾಕು.
ಅದಲ್ಲ ಅಪ್ಪ.
ಮತ್ತಿನ್ನೇನಮ್ಮ?
ಅಪ್ಪ, ಅದು ಅವರು RCB fan ಅಲ್ಲ.